ಅಮಿತ್ ಹೆಂಡತಿ ಆಶಾಗೆ ಬೇರೆಯವರೊಂದಿಗೆ ಅಕ್ರಮ ಸಂಬಂಧ ಪ್ರಶ್ನೆ ಮಾಡಿದ್ದಕ್ಕೆ ಅಮಿತ್ ನನ್ನ ಕೊಲೆ ಮಾಡಲಾಗಿದೆ ಅಂತ ಹೆಂಡತಿಯಿಂದ ಕೊಲೆಯಾದ ಅಮಿತ್ ಸಹೋದರ ಅಭಿಷೇಕ್ ರಾಯ್ಬಾಗ್ ಹೇಳಿದ್ರು. ಭಾನುವಾರ ಬೆಳಗಾವಿ ಬಿಮ್ಸ್ ಶವಾಗಾರದ ಮುಂದೆ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ನಮ್ಮ ಸಹೋದರ ಅಮಿತ್ಗೆ ಆಕೆಯ ಹೆಂಡತಿ ಕಿರುಕುಳ ನೀಡ್ತಾ ಇರುವ ಬಗ್ಗೆ ನಮಗೆ ಹೇಳಿದ್ದ. ಅಲ್ಲದೆ ಬೇರೆಯವರೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ಲು ಅಂತ ಅದನ್ನ ಪ್ರಶ್ನಿಸಿದ್ದಕ್ಕೆ ಕೊಲೆ ಮಾಡಿದ್ದಾಳೆ ಎಂದು ಆರೋಪಿಸಿದ್ರು.
ಇಲ್ಲ ಅಣ್ಣ, ಡ್ರಿಂಕ್ಸ್ ಅಂತ ಎಲ್ಲರೂ ಮಾಡೇ ಮಾಡ್ತಾರ, ಬಟ್ ಆ ರೇಂಜ್ಗೆ ಹಾಯ್ ಆಗಿ ಮಾಡ್ತಿರ್ಲಿಲ್ಲ. ಹಿಂಗೆ ಇವ್ರದ ಮನ್ಯಾಗ ಗಲಾಟೆ, ಟೆನ್ಷನ್, ಜಗಳ ಗಿಗಳ ಆಗಿ ಏನಾದ್ರು ಸ್ವಲ್ಪ ಕುಡಿತಿರ್ಬೋದು. ಮದ್ವೆ ಆಗಿ ಒಂದ್ 10 ವರ್ಷ ಆಗಿತ್ತಣ್ಣ. ಫೋನ್ ಮಾಡಿದಾಗೂ ಹೇಳ್ತಿದ್ರಣ್ಣ, ಹಿಂಗ ಹಿಂಗ್ ಜಗಳ ಆಗತ್ತವ, ಟಾರ್ಚರ್ ಆಗತೈತಿ, ಡೈವರ್ಸ್ ಕೊಡೋ ಪ್ಲಾನ್ ಒಳಗದೇನ ಅಂತ ಹೇಳ್ತಿದ್ರ. ಮತ್ತ ಈಗ ರೀಸೆಂಟ್ಲಿ ಒಂದ್ 10 ದಿನ ಆಯ್ತಣ್ಣ ಭೇಟಿಯಾಗಿದ್ದು, ನಾವೆಲ್ಲರೂ ಭೇಟಿಯಾಗಿ ಮಾತಾಡಿದ್ವಿ ಅದ್ರ ಬಗ್ಗೆ. ಅವಾಗೂ ಹೇಳಿದಣ್ಣ, ನಾ ರೂಮ್ ಬಿಟ್ಟೆ, ಆಕಿನ ಬಿಟ್ಟು ಸಪ್ರೇಟ್, ನಾ ಅದು ಫ್ರೆಂಡ್ ಜೊತೆ ಅದೇನಿ, ನಾನು ಸಪ್ರೇಟ್ ಇರತ್ತೇನೆ ಹಂಗೆ ಹೇಳಿದ್ದ ಅಭಿಷೇಕ್ ರಾಯ್ಬಾಗ್.
ನಂತರ ಮಾಲಾಶ್ರೀ ಛಲವಾದಿ ಮಾತನಾಡಿ, ನನ್ನ ಸಹೋದರ ಪದೇ ಪದೇ ನನ್ನ ಹೆಂಡತಿ ಕಿರುಕುಳ ಕೊಡ್ತಿದ್ದಾಳೆ, ಆಕೆಗೆ ಬೇರೆಯವರೊಂದಿಗೆ ಅಕ್ರಮ ಸಂಬಂಧ ಇದೆ ಅಂತ ಹೇಳಿದ್ಲು. ಆದರೂ ನನ್ನ ಸಹೋದರ ಅಮಿತ್ ಆಕೆಯೊಂದಿಗೆ ಸಂಸಾರ ಮಾಡಿಕೊಂಡು ಹೋಗಿದ್ದ, ಆದರೆ ಆತನಿಗೆ ಕೊಲೆ ಮಾಡಿದ್ದಾರೆ ಎಂದರು.
ಅನೈತಿಕ ಸಂಬಂಧ ಇತ್ರಿ, ಅನೈತಿಕ ಸಂಬಂಧ ಇತ್ರಿ. ಆಕಿ ನಮ್ಮ ಅಣ್ಣಾಗೆಲ್ಲ ಹೋಗಿ ಸಿಕ್ಕಿತ್ರಿ, ಪ್ರೂಫ್ ಸಿಕ್ಕಿತ್ರಿ. ಅದು ಆಕಿ ಹಂಗು ಹಿಂಗು ಹೆಚ್ಚ ಮಾಡಾಕತ್ತಳ್ರಿ. ಬುದ್ಧಿ ಮಾತ ಎಲ್ಲಾ ಹೇಳಿದ್ರಿ, ಬುದ್ಧಿ ಮಾತ ಎಲ್ಲಾ ಹೇಳಿದು. ಇವ್ರು ಇವು ಬಿ ಚಲೋ ಅದಾಳು ಅಂತಂದ ಕಬ್ಬೂರ್ ಊರಾಗ ನಿಲ್ಲು ಗುಡ್ಲಿಲ್ರಿ, ನಿಲ್ಲು ಗುಡ್ಲಿಲ್ರಿ. ಬೆಳಗಾವ್ ಕರ್ಕೊಂಡ್ ಬಂದಳ್ರಿ, ಕರ್ಕೊಂಡ್ ಬಂದ್ರಿ. ಇಲ್ಲೂ ಸಾರ್ಕೆ ಜಗಳ ನಾ ಬಂದ್ ಬಂದ್ ಹೋಗಿದೇವ್ರಿ. ಇಲ್ಲಿ ಬಿ ಸಾರ್ಕೆ ಸಾರ್ಕೆ ಇಲ್ಲಿ ಬಂದ್ ಹೋಗಿದೇವ್ರಿ. ಅವ್ನ ಹಂಗು ಹಿಂಗು ಆಕಿ ಊಟದಾಗ ಗುಳಿಗೆ ಹಾಕದಾಳು, ಅದ್ ಮಾಡದಾಳು, ಲೈಟ್ ಬಂದ್ ಮಾಡಿ ಬಡೆ ಸೋಪ್ ಹಾಕತ್ತೆ ಅನ್ನಕತ್ತಾರ. ಬಡೆ ಸೋಪ್ ಫ್ರಿಜ್ ಮ್ಯಾಗಿಂದ ಇತರ ಮ್ಯಾಗಿಂದ ಏನ್ರ ತಗೊಂಡಂಗ್ ಮಾಡ್ರಿಕಿ, ಏನ್ ಹಾಕಾದಿನ ಏನ್ ಹಾಕಾದಿನ, ನಾನು ಹುಡುಗಿ ಸಣ್ಣ ಮಗಳು ಒಂದಿರನ ಚಾಕ್ಲೇಟ್ ಐತಿ ತಗೋರಿ ಅನ್ನಕತ್ತಾರ. ಚಾಕ್ಲೇಟ್ ಐತೆ ಅಂದ್ ಗುಳಿಗೆನ ಹಾಕಕತ್ತಾರ. ಗುಳಿಗೆ ಬಡೆ ಸೋಪ ಹಾಕಿ ಹಾಕಿ ಅವ್ನ್ ಒಟ್ಟು ಮನ್ಕೊಂಡ್ ಅಂದ್ರ ಕಣ್ಣಾಗ ಪಿಯುಕಿ ಹಾಕೋದ್ರಿ. ಹಂಗ ಯಾಕೆ ಚಾಕು ಚುಚ್ಚೋಡ್ರಿ. ತಲ್ಯಾಗ ಒಣಕಿಲೆ ಬಿ ಹಾಕಿರಿ, ನಾವು ಒಣಕಿಲೆ ಬಿ ಹಾಕಿರ್ರಿ. ಹೇಳ್ತಿದ್ರಿ ನನಗೆಲ್ಲ ಫೋನ್ ಹಚ್ಚಿರಿ, ಎಲ್ಲ ಹಿಂಗೆ ಹಿಂಗೆ ಮಾಡದಾರ ಬಾ ಅನ್ನೋದಕ್ಕೆ ಬರ್ತೇನ್ರಿ. ಬಂದೆಲ್ಲ ಬುದ್ಧಿ ಮಾತಾಗಿರ್ರಿ, ನನಗೆ ಕರ್ಕೊಂಡ್ ಹೋಗ್ತೀರಿ, ನನ್ನ ಕರ್ಕೊಂಡ್ ಬಾ, ನಾನು ಬರ್ತಾನ ನಡೀತಂದ ನಾವ್ರಿ ಕೆಲಸದಾವು ಬರ್ತಾನ ನಡಿ ನಾವ್ರಿ, ಬರ್ತಾನ ನಡಿ ಕೆಲಸದಾವ ನಾವ್ರಿ. ಮತ್ತ ಬರ್ತೆ ಈಗ ಬರ್ತಿ ಆಗ ಬರ್ತಿ. ಮೊನ್ನೆ ಬುಧವಾರ ಮಂಗಳವಾರ ದಿವಸ ಬುಧವಾರ ದಿವಸ ಬೆಳಿಗ್ಗೆ ಮಾತಾಡಿದೆ ಫೋನ್ದಾಗ. ಬುಧವಾರ ದಿವಸ ಬೆಳಿಗ್ಗೆ ಬರ್ತಾನಂದ್ರು ಊರಿಗೆ. ಬುಧವಾರ ದಿವಸ ಬೆಳಿಗ್ಗೆ ಬರ್ರಿ ಬರ್ರಿ ಅಂತಂದು ಅಂದೇನ್ರಿ. ಆ ನಂತರ ಜಾತ್ರೆಯಾಗ ಇದ್ದೇನ್ರಿ. ಫೋನ್ ಸ್ವಿಚ್ ಆಫ್ ಆತ್ರಿ. ಫೋನ್ ಸ್ವಿಚ್ ಆಫ್ ಆತ್ರ ನಿನ್ನೆ 11 ಗಂಟೆಗೆ ಬಂದೇವ್ರಿ ಜಾತ್ರೆ. ನಿನ್ನೆ 11 ಗಂಟೆಗೆ ಜಾತ್ರೆಯಿಂದ ಬಂದೇವ್ರಿ. ಬರೋದಕ್ಕೆ ಇದು 4, 4:30ಗೆ ಸುದ್ದಿ ಗೊತ್ತಾತ್ರಿ.
Vinod Kolkar, KNN Kannada news, Belagavi.